ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ.
ಬೇಲೂರಿನ ಬೊಮ್ಮನಹಳ್ಳಿ ಗ್ರಾಮದಲ್ಲಿ 47 ವಯಸ್ಸಿನ ಸುಶೀಲಮ್ಮ ಅವರು ಕಾಡಾನೆ ತುಳಿತಕ್ಕೆ ಸಿಕ್ಕಿ ಸಾವನ್ನಪ್ಪಿದ್ದಾರೆ. ಈ 2 ತಿಂಗಳಲ್ಲೇ ಬೇಲೂರು ತಾಲೂಕು ಒಂದರಲ್ಲೇ ಹತ್ಯೆಗೀಡಾದ 4ನೇ ದುರ್ದೈವಿ ಈ ಸುಶೀಲಮ್ಮ ಅವರು. ತೋಟಕ್ಕೆ ಕೆಲಸ ಮಾಡಲು ಅಂತ ಹೋದ ಸುಶೀಲಮ್ಮ ಮತ್ತೆ ಬರಲೇ ಇಲ್ಲ. ಯಾರ ಸತ್ರು ನಮ್ಗೇನು ಅಂತ ಬಂಡಬಾಳು ಬಾಳ್ತಿರೋ ಈಗಿನ ಸರ್ಕಾರದ ಮುಂದೆ ಈಗಲಾದ್ರೂ ಒಂದಿಷ್ಟು ನ್ಯಾಯದ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗಿದೆ. ರೀ ಸ್ವಾಮಿ, ಕಾಡಾನೆ ಸಾಮಾನ್ಯ ರೈತರನ್ನು ತುಳಿದು ಸಾಯಿಸುವ ದೃಶ್ಯವನ್ನು ಯಾರಾದರೂ ನೋಡಿದ್ದೀರಾ? ಮನೆ ಆಚೆ ಕಾಂಪೌಂಡಿನಲ್ಲಿ ಸಾವಿನ ರೂಪದಲ್ಲಿ ಕಾಡಾನೆ ನಿಂತಿರುವಾಗ ಆಗುವ ಅನುಭವವಾದರೂ ನಿಮಗೆ ಗೊತ್ತಿದೆಯಾ? ಯಾರೇ ನೋಡ್ಲಿ ಬಿಡ್ಲಿ, ಈ ರಾಜ್ಯದ CM ಆದಂತಹ ಸಿದ್ದರಾಮಯ್ಯನವರು ಕನಿಷ್ಠ ಕಲ್ಪಿಸಿಕೊಂಡಿದ್ರು ಕೂಡ ಈ ಬಾರಿ ಬಜೆಟ್ನಲ್ಲಿ ಕಾಡಾನೆ ವಿಷಯವನ್ನ ಇಷ್ಟು ಸುಲಭವಾಗಿ ಪರಿಗಣಿಸ್ತಾ ಇರಲಿಲ್ಲ. ದಿನನಿತ್ಯ ಜೀವ ಕೈಯಲ್ಲಿ ಹಿಡಿದು ಜೀವ ಸವಿಸುತ್ತಿರುವ ಆಲೂರು, ಬೇಲೂರು, ಸಕಲೇಶ್ಪುರದ ಜನರಿಗೆ ಈ ಬಾರಿ ಬಜೆಟ್ನ ಬಗ್ಗೆ ಅಪಾರವಾದ ನಿರೀಕ್ಷೆ ಇತ್ತು. ತಿಂಗಳಿಗೆ 2 ತಿಂಗಳಕ್ಕೆ ಹಾಸನಕ್ಕೆ ಬಂದು ಸತ್ತೋದವರ ಕುಟುಂಬಸ್ಥರಿಗೆ ಸಮಾಧಾನ ಮಾಡಿ ಹೋದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಮುಖ್ಯಮಂತ್ರಿಗಳಿಗೆ ಏನಾದರೂ ಇದರ ಗಂಭೀರತೆಯನ್ನ ಅರ್ಥ ಮಾಡಿಸಿರ್ತಾರ? ಇದಕ್ಕೆ ಏನಾದರೂ ಶಾಶ್ವತ ಪರಿಹಾರವನ್ನ ಈ ಬಾರಿ ಕಂಡುಕೊಳ್ತಾರಾ ಎಂದು ಈ ಭಾಗದ ಜನ ನಿರೀಕ್ಷೆಯನ್ನ ಮಾಡಿದರು. ಆದರೆ ಬಜೆಟ್ನಲ್ಲಿ ಶಾಶ್ವತ ಕಾಡಾನೆ ಪರಿಹಾರ ಅಂತ ಹಾಸನದ ಈ ಭಾಗದ ಜನರ ಮೂಗಿಗೆ ಬೇಜಾನ್ ತುಪ್ಪ ಸವರಿದ್ದಾರೆ. ವಿಹಾರಧಾಮ ಸಾಫ್ಟ್ ರಿಲೀಸ್ ಕೇಂದ್ರ ಸ್ಥಾಪಿಸುವುದಾಗಿ ಏನೋ ಘೋಷಿಸಿದ್ದಾರೆ. ಸಾಫ್ಟ್ ರಿಲೀಸ್ ಅಂದ್ರೆ ಅದೇನು ಅನ್ನೋದು ಮುಂದೆ ನೋಡೋಣ. ಆ ನಂತರ 150 ಕಿಲೋಮೀಟರ್ ರೈಲ್ವೆ ಬ್ಯಾರಿಗೇಡ್ಗೆ 60 ಕೋಟಿ, ಆನೆ ಚಿರತೆ ದಾಳಿ ನಿಯಂತ್ರಣದ ಲೆಕ್ಕದಲ್ಲಿ 8 ಆನೆ ಕಾರ್ಯಪಡೆ ಮತ್ತು 2 ಚಿರತೆ ಕಾರ್ಯಪಡೆ, ಇದಕ್ಕೆ 17 ಕೋಟಿ ಅನುದಾನವನ್ನ ಘೋಷಿಸಿದ್ದಾರೆ. ಪ್ರಾಣಹಾನಿಗೆ ನೀಡುವ ಪರಿಹಾರ 15ರಿಂದ 20 ಲಕ್ಷಕ್ಕೆ ಏರಿಸಿದ್ದಾರೆ. ಇಲ್ಲಿಗೆ ಶಾಶ್ವತ ಪರಿಹಾರದ ಚಾಪ್ಟರ್ ಕ್ಲೋಸ್. ಆದರೆ ಇಲ್ಲಿ ಪ್ರಮುಖವಾಗಿ ಚರ್ಚೆಗೆ ಗ್ರಾಸವಾಗಿರುವ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ 20 ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೇವಲ 20 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲು ಹೊರಟಿರುವ ಕಾಡಾನೆ ವಿಹಾರಧಾಮದ ಯೋಜನೆಯ ಬಗ್ಗೆ. ಸ್ವಾಮಿ, ಈ ರೀತಿ ಆನೆ ವಿಹಾರಧಾಮ ಮಾಡಿದರೆ ಈ ಭಾಗದ ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಬಹುದಾಗಿದ್ದರೆ ಕೇವಲ 20 ಕೋಟಿ ವೆಚ್ಚದಲ್ಲಿ 3 ದಶಕಗಳ ಈ ಬಹುದೊಡ್ಡ ಸಮಸ್ಯೆಯನ್ನ ಯಾವಾಗಲೂ ಸಾಲ್ವ್ ಮಾಡಬಹುದಾಗಿತ್ತಲ್ವಾ? ಇಲ್ಲಿಯವರೆಗೂ ಮೃತಪಟ್ಟ ಅದೆಷ್ಟೋ ಜೀವಗಳನ್ನ ಉಳಿಸಬಹುದಾಗಿತ್ತಲ್ವಾ? ಅದ್ಯಾವ AC ಗಾಳಿ ಕುಡಿದ ಅಧಿಕಾರಿಗಳ ಸಲಹೆಯನ್ನ ತಗೊಂಡ್ರಿ ಸಿದ್ದರಾಮಯ್ಯನವರೇ? ಈಗ ಹೇಳೋದನ್ನ ದಯವಿಟ್ಟು ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಭಾಗದಲ್ಲಿ ಎರಡು ರೀತಿಯ ಆನೆಗಳಿದಾವೆ. ಒಂದು ಪಶ್ಚಿಮಘಟ್ಟ ಪ್ರದೇಶದ ಕಾಡಾನೆ, ಮತ್ತೊಂದು ಈ ಭಾಗದಲ್ಲಿ ಉಪಟಳ ನೀಡುತ್ತಿರುವ ನಾಡಿನ ಕಾಡಾನೆಗಳು. ಯಾವೇಳಿ ನಾಡಿನಿಂದ ಬಂದು ಕಾಡಿಗೆ ಸೇರಿದ ಆನೆಗಳು. ಆನಂತರ ಪಶ್ಚಿಮ ಘಟ್ಟದ ಸಾಲಿಗೆ ಪವರ್ ಪ್ರಾಜೆಕ್ಟ್ಗಳು ಬಂದು ಆನೆ ಓಡಾಟಕ್ಕೆ ತೊಂದರೆ ಆಯಿತು. ಇನ್ನು ನಗರದ ಜನರ ಪುಣ್ಯ ಗಟ್ಟಿಯಾಗಿದೆ, ಅವು ನಗರಗಳತ್ತ ಮುಖ ಮಾಡಿಲ್ಲ. ಹೇಮಾವತಿ ಅಣೆಕಟ್ಟು ನಿರ್ಮಾಣವಾದ ನಂತರ ಮುಳುಗಡೆಯವರೆಲ್ಲ ಕಾಡಿನಲ್ಲಿ ತೋಟಗಳನ್ನ ಮಾಡಿಕೊಂಡಿದ್ದಾರೆ. ಅದರ ಪರಿಣಾಮ ಆನೆಗಳು ಜೀವಿಸಲು ಸೂಕ್ತ ಅರಣ್ಯವಿಲ್ಲದ ಕಾಡಾನೆ ಹಾಗೂ ಮಾನವನ ನಡುವೆ ಸಂಘರ್ಷಗಳು ಪ್ರಾರಂಭವಾದವು. ಕಳೆದ 3 ದಶಕಗಳಿಂದ ನಿರಂತರವಾಗಿ ಇದು ನಡೆಯುತ್ತಲೇ ಬಂದಿದೆ. ಈ ಭಾಗದಲ್ಲಿ ನಡೆಯುತ್ತಿರುವ ಮರಳು ಹಾಗೂ ಕಲ್ಲು ಗಣಿಗಾರಿಕೆ ಹಾಗೂ ಇತ್ತೀಚೆಗೆ ನಿರ್ಮಿಸಿರುವ ರೈಲ್ವೆ ಬ್ಯಾರಿಗೇಡ್ನಿಂದ ಮಾನಸಿಕವಾಗಿ ಹಿಂಸೆ ಅನುಭವಿಸಿದ ಆಲೂರು ಸುತ್ತಮುತ್ತಲಿನ ಪ್ರದೇಶದ ಆನೆಗಳು ಸಕಲೇಶ್ಪುರದತ್ತ ಮುಖ ಮಾಡಿದ್ದವು. ಅಲ್ಲೂ ಸಹ ಎತ್ತಿನ ಹೊಳೆ ಮುಂತಾದ ಯೋಜನೆಗಳಿಂದಾಗಿ ವಿಧಿಯಿಲ್ಲದೆ ಆನೆಗಳು ಬೇಲೂರಿನತ್ತ ಮುಖ ಮಾಡಬೇಕಾಯಿತು. ರಾಷ್ಟ್ರೀಯ ಹೆದ್ದಾರಿ ನಂಬರ್ 75 ಆದ ನಂತರ ಬೇಲೂರಿನ ಭಾಗದಲ್ಲಿರುವ ಆನೆಗಳು ಮರಿಗಳೊಂದಿಗೆ ರಸ್ತೆ ದಾಟಲು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಇದರಿಂದ ಅವು ಬೇಲೂರಿನಲ್ಲಿ ದಾಂಧಲೆ ನಡೆಸುತ್ತಿವೆ. ಹೇಳಿ ಕೇಳಿ ಬೇಲೂರು ಅರೆಮಲೆನಾಡು, ಕಾಡಾನೆಗಳಿಗೆ ಯಾವ ಕಾರಣಕ್ಕೂ ಸೂಕ್ತವಲ್ಲದ ಜಾಗ. ಹೆಚ್ಚಾಗಿ ಮೆಕ್ಕೆಜೋಳ ಬೆಳೆ ಬಿಟ್ಟರೆ ಅವುಗಳಿಗೆ ಬೇಕಾದಂತಹ ಆಹಾರ ದೊರೆಯದೆ ಆನೆಗಳು ಆಲೂರು ತಾಲೂಕನ್ನು ಸಂಪೂರ್ಣವಾಗಿ ತೊರೆದು ಚಿಕ್ಕಮಗಳೂರು ಜಿಲ್ಲೆಯ ಆಲ್ದೂರ್ನತ್ತ ಹೊರಟು ನಿಂತಿವೆ. ಇದಿಷ್ಟು ಸಂಕ್ಷಿಪ್ತವಾಗಿ ಹಾಸನ ಜಿಲ್ಲೆಯ ಕಾಡಾನೆಯ ರೂಟ್ ಮ್ಯಾಪ್. ಈಗ ದಿಕ್ಕೆಟ್ಟು ತಿರುಗ್ತಾ ಇರೋ ಮಡಿಕೇರಿ, ಹಾಸನ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ 250 ಆನೆಗಳನ್ನ ಹಿಡಿದು ಭದ್ರಾ ಅಭಯಾರಣ್ಯದಲ್ಲಿ ಕೂಡಿ ಹಾಕಿದರೆ ಅವುಗಳಿಗೆ ಹೇಗೆ ನೆಮ್ಮದಿಯಿಂದ ಬದುಕಲು ಸಾಧ್ಯ? ಪ್ರತಿದಿನ ಆನೆಗೆ 150 ಕೆಜಿಗೂ ಹೆಚ್ಚು ಆಹಾರ ಬೇಕು. ಈಗಾಗಲೇ ಸಾಂಪ್ರದಾಯಿಕ ಆಹಾರವನ್ನ ಮರೆತಿರುವ ಈ ಭಾಗದ ಆನೆಗಳಿಗೆ ಪ್ರತಿದಿನ 250 ಕೆಜಿ ಆಹಾರವನ್ನು ಇವರು ಯಾವ ರೀತಿ ನೀಡುತ್ತಾರೆ? ಎಲ್ಲ ಗುಂಪಿನ ಆನೆಗಳನ್ನ ಒಂದೇ ಕಾಡಿನಲ್ಲಿ ಕೂಡಿ ಹಾಕಿದರೆ ಅವುಗಳ ನಡುವೆ ಹೋರಾಟ ನಡೆದು ಅದೆಷ್ಟು ಆನೆಗಳು ಬಲಿಯಾಗುತ್ತವೆ ಎಂಬುದು ಇವರಿಗೆ ಗೊತ್ತಿದೆಯಾ? ಆನೆ ವಿಹಾರಧಾಮಕ್ಕೆ ಸಂಬಂಧಪಟ್ಟಂತ ಇನ್ನೂ 10 ಹಲವು ಪ್ರಶ್ನೆಗಳಿದಾವೆ. ಈ ಎಲ್ಲಾ ಪ್ರಶ್ನೆಗಳಿಗೂ ಸರ್ಕಾರದವರು ಉತ್ತರ ನೀಡ್ತಾರೆಯೇ? ಪ್ರಮುಖವಾಗಿ ಕೇಂದ್ರ ಸರ್ಕಾರ ಇದಕ್ಕೆ ಅನುಮತಿ ನೀಡುತ್ತದೆಯೇ? ಅಥವಾ ಕಳೆದ 9 ವರ್ಷಗಳ ಹಿಂದೆ ಆನೆ ಕಾರಿಡಾರ್ ನಿರ್ಮಿಸಲು ಕೇಂದ್ರ ಸರ್ಕಾರದ ಅನುಮತಿಗೆ ರಾಜ್ಯ ಸರ್ಕಾರ ಪ್ರಸ್ತಾವನೆ ಕಳಿಸಿದ್ದರೂ ಕೂಡ ಈವರೆಗೂ ಅನುಮತಿ ನೀಡಿಲ್ಲ. ರಾಜ್ಯ ಸರ್ಕಾರದವರಿಗೆ ಈ ಎಲ್ಲ ವಿಚಾರಗಳು ಗೊತ್ತಿದ್ದು ಜನರ ಕಣ್ಣೊರೆಸಲು ಈ ರೀತಿಯ ತಂತ್ರವನ್ನೇನಾದರೂ ಅನುಸರಿಸ್ತಾ ಇದ್ದಾರಾ? ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.
ಜೇನುಗಿರಿ ಇದು ನಿಮ್ಮ ದನಿ.